ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ತುಳಸಿ ವಿವಾಹದ ದಿನ ನಮಗೆ ಪೂಜೆ ಮಾಡೋಕ್ಕೆ ಆಗಿಲ್ಲ ಅಂದರೂ ನಮಗೆ ಪೂರ್ಣ ಫಲ ದೊರೆಯಬೇಕಾದ್ರೆ ಯಾವ ದಿನ ಪೂಜೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮಗೆ ಶಾಸ್ತ್ರ ಹೇಳುತ್ತದೆ, ಕಾಲಾನಂತರಂ ಕೃತಂ ಕಾರ್ಯಂ ಶ್ರದ್ಧೆಯಾ ಚ ಮನಸ್ಸ ತತ್ಸರ್ವಂ ಭವತಿ ಪುಣ್ಯಂ ವಿಷ್ಣು ತುಳಸಿ ಪ್ರಸಾದನಂ ಅಂತ. ಅಂದರೆ ಕಾಲ ಬದಲಾಗಿದ್ದರೂ ಶ್ರದ್ಧೆಯಿಂದ ಮಾಡಿದ ಪೂಜೆ ವಿಷ್ಣು ತುಳಸಿ ಸಂತೋಷ ಪಡುತ್ತಾರೆ ಮತ್ತು ಪುಣ್ಯ ಸಮಾನವಾಗಿರುತ್ತದೆ. ಅದಕ್ಕಾಗಿ ಬೇರೆ ದಿನ ಮಾಡಿದರೂ ಅದೇ ಫಲ, ಅದೇ ಆಶೀರ್ವಾದ ಸಿಗುತ್ತದೆ ನಾವು ಭಕ್ತಿ ಶ್ರದ್ಧೆಯಿಂದ ಮಾಡಿದರೆ. ತುಳಸಿ ವಿವಾಹದ ದಿನ ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ಅಂದರೆ ಉತ್ಥಾನ ದ್ವಾದಶಿ ದಿನ ಮಾಡುತ್ತಾರೆ. ಈ ದಿನ ವಿಷ್ಣು ದೇವರು ಯೋಗ ನಿದ್ರೆಯಿಂದ ಎಚ್ಚರವಾಗಿ ತುಳಸಿ ದೇವಿಯೊಂದಿಗೆ ವಿವಾಹವಾಗುತ್ತದೆ. ಆದರೆ ಕೆಲವೊಮ್ಮೆ ನಮಗೆ ಅವತ್ತು ದ್ವಾದಶಿ ದಿನ ಮಾಡೋಕ್ಕೆ ಆಗಲ್ಲ ಅಂತಾದರೆ, ಅಂದರೆ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂತಾದರೆ ನಾವು ಯಾವ ದಿನ ಮಾಡ್ಬೋದು ಅಂದರೆ ಉತ್ಥಾನ ದ್ವಾದಶಿ ನಂತರದ ದಿನ ತ್ರಯೋದಶಿ ದಿನವೂ ಮಾಡ್ಕೋಬೋದು. ಅಂದರೆ ದ್ವಾದಶಿ ದಿನ ಮ ರವಿವಾರ ಬಂದಿದೆ ಈ ವರ್ಷದ ರವಿವಾರ ನಮಗೆ ಮಾಡೋಕ್ಕೆ ಆಗಿಲ್ಲ ಅಂತ ಆದರೆ ನಾವು ಸೋಮವಾರ ಬೆಳಿಗ್ಗೆ ಮೂರು ಗಂಟೆಯಿಂದ ಐದು ಗಂಟೆ ಒಳಗೆ ಮಾಡ್ಕೋಬೋದು. ಅವತ್ತು ನಮಗೆ ಆಗಿಲ್ಲ ಅಂದರೆ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯ ದಿನ ಅಂದರೆ ಹುಣ್ಣಿಮೆಯ ದಿನವೂ ನಾವು ಅವತ್ತಿನ ದಿನವೂ ಮಾಡ್ಕೋಬೋದು. ಈ ಅವಧಿಯೊಳಗೆ ಯಾವುದೇ ಶುಭ ದಿನದಲ್ಲಿ ನಾವು ತುಳಸಿ ವಿವಾಹವನ್ನು ಮಾಡ್ಕೋಬೋದು. ಉತ್ಥಾನ ದ್ವಾದಶಿ ದಿನವೂ ಮಾಡ್ಬೋದು, ತ್ರಯೋದಶಿ, ಚತುರ್ದಶಿ, ಪೌರ್ಣಿಮೆ ಅಂದರೆ ಹುಣ್ಣಿಮೆ, ಈ ನಾಲ್ಕು ದಿನಗಳಲ್ಲಿ ನಾವು ಯಾವುದಾದ್ರೂ ಒಂದು ದಿನದಲ್ಲಿ ಮಾಡಿದರೂ ಶ್ರೇಷ್ಠ ಫಲ ಸಿಗುತ್ತದೆ. ಹಾಗೆ ನಮಗೆ ಅವತ್ತು ಮಾಡೋಕ್ಕೆ ಆಗಿಲ್ಲ ಅಂತಂದರೆ ಶುಕ್ರವಾರ ಅಥವಾ ಸೋಮವಾರ, ಅದು ಕಾರ್ತಿಕ ಮಾಸದಲ್ಲಿ ಯಾವಾಗ ಬೇಕಾದರೂ ಶುಕ್ರವಾರ ಸೋಮವಾರ ನಾವು ತುಳಸಿ ವಿವಾಹವನ್ನು ಮಾಡಬಹುದು. ಲಕ್ಷ್ಮೀ ವಿಷ್ಣು ಪ್ರಿಯ ದಿನಗಳಾಗಿರುವುದರಿಂದ ಶುಕ್ರವಾರ ಮತ್ತು ಸೋಮವಾರ ಈ ದಿನಗಳಲ್ಲಿ ತುಳಸಿ ವಿವಾಹ ಮಾಡಿದರೆ ನಮಗೆ ಸಂಪೂರ್ಣ ಫಲ ದೊರೆಯುತ್ತದೆ. ಅಂದರೆ ನಮಗೆ ತುಳಸಿ ವಿವಾಹ ದಿನ ಪೂಜೆ ಮಾಡೋಕ್ಕೆ ಆಗಿಲ್ಲ, ಬೇರೆ ದಿನ ಪೂಜೆ ಮಾಡಬೇಕು ಅಂತ ಆದರೆ ಹೇಗೆ ಮಾಡಬೇಕು ಅಂತ ನೋಡೋಣ. ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧವಾದಂಥ ಬಟ್ಟೆಗಳನ್ನು ಧರಿಸಬೇಕು. ತುಳಸಿ ಗಿಡವನ್ನು ಸ್ವಚ್ಛಗೊಳಿಸಿ ಹೊಸ ಅಂದರೆ ಹೊಸ ಅದಕ್ಕೆ ಸುಣ್ಣ ಬಣ್ಣ ಎಲ್ಲ ಬಳಿದು ಅಲಂಕಾರವನ್ನು ಮಾಡಬೇಕು. ತುಳಸಿ ದೇವಿಯನ್ನು ನಾವು ವಧುವಿನಂತೆ ಕಂಗೊಳಿಸಬೇಕು, ರಂಗೋಲಿ ಹಾಕಬೇಕು, ಹೂವು ಕಂಕಣಗಳಿಂದ ಅಲಂಕಾರ ಮಾಡಬೇಕು. ವಿಷ್ಣು ದೇವರ ಅಥವಾ ಸಾಲಿಗ್ರಾಮದ ಮುಂದೆ ವರನಾಗಿ ಅಲಂಕಾರ ಮಾಡಬೇಕು. ತೆಂಗಿನಕಾಯಿ, ಅಕ್ಕಿ, ಹೂವು, ಅಕ್ಷತೆ, ಕರ್ಪೂರ ಇತ್ಯಾದಿ ಸಾಮಗ್ರಿಗಳನ್ನು ನಾವು ಸಿದ್ಧಪಡಿಸಿಕೊಂಡಿರಬೇಕು. ಪೂಜೆಯಲ್ಲಿ ನಾವು ಪೂಜೆ ಮಾಡುವಾಗ ಓಂ ತುಳಸಿ ದೇವೈ ನಮಃ ಹಾಗೂ ಓಂ ಶ್ರೀ ವಿಷ್ಣುವೇ ನಮಃ ಮಂತ್ರಗಳನ್ನು ಪಠಿಸಬೇಕು. ಮುಖ್ಯವಾಗಿ ನಾವಿಲ್ಲಿ ಬೆಟ್ಟದ ನೆಲ್ಲಿಕಾಯಿ ದೀಪದ ಆರತಿ ಮಾಡಬೇಕು. ಅದನ್ನು ತುಪ್ಪದಿಂದಲೇ ಮಾಡಿರಬೇಕು. ಇಲ್ಲಿ ಮೂರು ಐದು ಅಂದರೆ ನಾವು ಬೆಸ ಸಂಖ್ಯೆಯಲ್ಲಿ ಬೆಳಗಬೇಕು. ಮೂರು, ಐದು, ಏಳು, ಒಂಬತ್ತು, ಏಳು ಏನು ಬೇಡ, ಒಂಬತ್ತು, ಹನ್ನೊಂದು, ಇಪ್ಪತ್ತೊಂದು ಈ ತೆರನಾಗಿ ನಮಗೆ ಎಷ್ಟು ಸಾಧ್ಯ ಆಗುತ್ತೆ ನಮ್ಮ ಕೈಲಿಂದ ಅಷ್ಟು ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಬೆಳಗಬೇಕು. ಪೂಜೆಯ ನಂತರ ದಾಂಪತ್ಯರು ಅಥವಾ ಕುಟುಂಬ ಸದಸ್ಯರು ತುಳಸಿ ಸುತ್ತ ಐದು ಬಾರಿ ಪ್ರದಕ್ಷಿಣೆ ಹಾಕಬೇಕು. ನಂತರ ಪ್ರಾರ್ಥನೆ ಮಾಡಿ ವಿಷ್ಣು ತುಳಸಿ ದೇವಿಯ ಆಶೀರ್ವಾದ ನಮ್ಮ ಮನೆ ಹಾಗೆ ಮನೆತನದ ಮೇಲೆ, ಮಕ್ಕಳು, ಗಂಡ ಎಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥಿಸಬೇಕು. ನಾವು ತುಳಸಿ ವಿವಾಹ ದಿನ ಪೂಜೆ ಮಾಡೋಕ್ಕೆ ಆಗಿಲ್ಲ ಅಂತ ಆದರೆ ಯಾವ ದಿನ ಮಾಡ್ತೀವಲ್ವ ಆವತ್ತು ನಾವು ಸಂಧ್ಯಾ ಸಮಯದಲ್ಲಿನೇ ಮಾಡಬೇಕು. ಅಂದರೆ ಸಂಜೆ ಸಮಯದಲ್ಲಿ ಆರರಿಂದ ಏಳು, ಅಂದರೆ ಐದರಿಂದ ಏಳು ಗೋಧೂಳಿ ಸಮಯ ಅಂತ ಕರೀತಾರೆ. ಗೋಧೂಳಿ ಸಮಯ ಅಂತ ಅಂದರೆ ಗೋವುಗಳು ಮೇ ಅಂದರೆ ಮೇದು ಮನೆ ಕಡೆಗೆ ಬರ್ತಿರ್ತವೆ. ಗೋವುಗಳ ಜೊತೆಗೆ ಮನೆಗೆ ಲಕ್ಷ್ಮಿನೂ ಬರ್ತಿರ್ತಾಳೆ ಅಂತ ಅದಕ್ಕೆ ಗೋಧೂಳಿ ಸಮಯ ಅಂತ ಕರೀತಾರೆ. ನಾವು ಆ ಟೈಮ್ದಲ್ಲಿ ಪೂಜೆ ಮಾಡಿದರೆ ನಮಗೆ ಪೂಜೆ ಪೂರ್ಣ ಫಲ ದೊರೆಯುತ್ತದೆ. ಈ ಸಮಯದಲ್ಲಿ ತುಳಸಿ ವಿಷ್ಣು ದೇವರ ಆಶೀರ್ವಾದ ಮಾಡುತ್ತಾರೆ ಅಂತ ನ ನಂಬಿಕೆ ಇದೆ. ಪೂಜೆಯ ನಂತರ ಬೆಟ್ಟದ ನೆಲ್ಲಿಕಾಯಿ ದೀಪ ಅಥವಾ ತುಪ್ಪದ ದೀಪವನ್ನು ಹಚ್ಚಬಹುದು. ತುಳಸಿ ವಿವಾಹ ದಿನ ನಾವು ಬೇರೆ ದಿನದಲ್ಲಿ ಮಾಡಿದ್ರೆ ನಮ್ಗೆ ಫಲ ಹೆಂಗೆ ಸಿಗುತ್ತೆ ಅಂತ ಅಂದರೆ, ಕಾಲಾನಂತರಂ ಕೃತಂ ಕಾರ್ಯಂ ಶ್ರದ್ಧೆಯಾ ಚ ಮನಸ್ಸ ತತ್ಸರ್ವಂ ಭವತಿ ಪುಣ್ಯಂ ವಿಷ್ಣು ತುಳಸಿ ಪ್ರಸಾದನಂ ಅಂತ ಅಂದರೆ, ಕಾಲ ಬದಲಾಗಿದ್ದರೂ ಶ್ರದ್ಧೆಯಿಂದ ಮಾಡಿದ ಪೂಜೆ ವಿಷ್ಣು ತುಳಸಿ ಸಂತೋಷ ಪಡುತ್ತಾರೆ ಮತ್ತು ಸಮಾನವಾಗಿರುತ್ತದೆ. ಅದಕ್ಕೆ ನಾವು ಬೇರೆ ದಿನ ಮಾಡಿದರೂ ಅದೇ ಫಲ, ಅದೇ ಆಶೀರ್ವಾದ ಸಿಗುತ್ತದೆ ಅಂತ ಹೇಳಲಾಗುತ್ತದೆ. ನಮ್ಮ ಹಿರಿಯರು ಹೇಳುವ ಪ್ರಕಾರ ಉತ್ಥಾನ ದ್ವಾದಶಿ ದಿವಸ ನಮಗೆ ಪೂಜೆ ಮಾಡೋಕೆ ಆಗದಿದ್ದರೆ ತ್ರಯೋದಶಿ ದಿನ ಅಥವಾ ಪೌರ್ಣಿಮೆ ದಿನ ಮಾಡಿದರೇನು ಶ್ರೇಷ್ಠ ಅಂತ ಹೇಳಬಹುದು. ಆ ದಿನವೂ ಆಗದಿದ್ದರೆ ಕಾರ್ತಿಕ ಮಾಸದ ಕೊನೆಯ ಸೋಮವಾರ ಅಥವಾ ಶುಕ್ರವಾರ ಮಾಡಿದರೂ ನಡೆಯುತ್ತದೆ. ಕಾರ್ತಿಕ ಮಾಸದ ಮುಗಿಯೋದ್ರೊಳಗಾಗಿ ನಾವು ತುಳಸಿ ವಿವಾಹವನ್ನು ಮಾಡಬೇಕು. ಪೂಜೆ ನಂತರ ಏನೇ ಮಾಡಬೇಕು ಅಂತ ಅಂದರೆ ತುಳಸಿ ದೇವಿಗೆ ನೈವೇದ್ಯ, ಹಾಲು, ಸಕ್ಕರೆ, ಬೆಲ್ಲ, ಹಣ್ಣು ನಿವೇದ್ಯವನ್ನು ಮಾಡಬೇಕು. ಆರತಿ ಮಾಡಿ ಕುಟುಂಬ ಸದಸ್ಯರಿಗೆ ನಾವು ಪ್ರಸಾದವನ್ನು ಹಂಚಬೇಕು. ನೆಲ್ಲಿಕಾಯಿ ದೀಪ ಆರಿದ ನಂತರ ನೆಲ್ಲಿಕಾಯಿಗಳನ್ನು ತೋಟ ಅಥವಾ ಹೊಲದಲ್ಲಿ ಹಾಕಬೇಕು. ಈ ದಿನದ ಸಂಜೆ ಒಂದು ತುಪ್ಪದ ದೀಪ ತುಳಸಿ ಮುಂದೆ ನಿತ್ಯ ಹಚ್ಚಿಡಬೇಕು. ನೋಡಿದ್ರಲ್ಲ, ತುಳಸಿ ವಿವಾಹದ ದಿನ ಪೂಜೆ ನಮಗೆ ಆಗದಿದ್ದರೂ ನಾವು ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಕಾರ್ತಿಕ ಮಾಸದೊಳಗೆ ಬೇರೆ ದಿನ ಪೂಜೆ ಮಾಡಿದರೂ ಅದೇ ಫಲ ದೊರೆಯುತ್ತದೆ. ಮುಖ್ಯವಾಗಿ ನಮಗೆ ಬೇಕಾಗಿರುವುದು ಶ್ರದ್ಧೆ, ಭಕ್ತಿ ಮತ್ತು ಶುದ್ಧ ಮನಸ್ಸು. ವಿಷ್ಣು ತುಳಸಿ ಆಶೀರ್ವಾದ ನಿಮ್ಮ ಮನೆಯಲ್ಲಿ ಸದಾ ಇರಲಿ ಅಂತ ದೇವರಲ್ಲಿ ಕೇಳ್ಕೋತ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಉಪಯುಕ್ತ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.